ನಮಸ್ಕಾರ ವೀಕ್ಷಕರೇ, J V kitchen and ವ್ಲಾಗ್ಸಿಗೆ ಸ್ವಾಗತ. ಇವತ್ತೊಂದು ವಿಶೇಷವಾಗಿರುವಂಥ ಆರೋಗ್ಯಕರವಾದಂಥ ಪಲ್ಯವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೆ. ವಿಡಿಯೋನ ನೀವು ಪೂರ್ತಿಯಾಗಿ ನೋಡಬೇಕು, ಹಾಗೆ ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾ ಮಾಡುವ ರೆಸಿಪಿಯ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಈ ಒಂದು ಪಲ್ಯ ಮಾಡಲಿಕ್ಕೆ ನಾನಿಲ್ಲಿ ಮೊದಲಿಗೆ ಒಂದು ಬೂದು ಕುಂಬಳಕಾಯಿಯನ್ನು ತೋರಿಸ್ತಾ ಇದ್ದೆ. ಯಾಕೆಂದರೆ ಈ ಒಂದು ಬೂದು ಕುಂಬಳಕಾಯಿಯ ಬಳ್ಳಿಯಲ್ಲಿ ಆಗುವಂಥ ಸೊಪ್ಪಿನ ಪಲ್ಯವನ್ನು ನಾನು ಮಾಡ್ತಾ ಇರೋದು ಇವತ್ತು. ತುಂಬ ಆರೋಗ್ಯಕ್ಕೆ ಉಪಯುಕ್ತವಾಗುವಂಥ ಒಂದು ಪಲ್ಯ ಇದು. ಇದು ನೀವು ಎಲ್ಲೇ ಸಿಕ್ಕಿದ್ರೂ ಖಂಡಿತ ತಗೊಬನ್ನಿ. ವಾರದಲ್ಲಿ ಒಮ್ಮೆ ಆಗಲಿಲ್ಲ ಅಂದ್ರೂ ವಾ ಆರು ತಿಂಗಳಿಗೊಮ್ಮೆ, ತಿಂಗಳಿಗೊಮ್ಮೆ ಆದರೂ ಇದನ್ನು ಮಾಡ್ಕೊಂಡು ತಿನ್ನಬೇಕು. ಅಷ್ಟು ವಿಶೇಷವಾಗಿರುತ್ತೆ. ಇದರಲ್ಲಿ ಆರೋಗ್ಯಕರವಾದಂಥ ಗುಟ್ಟು ಅಂತೂ ಹೇರಾಳವಾಗಿದೆ. ಇದರಲ್ಲಿ ಎಳೆ ಎಳೆಯದಾದಂಥ ದಂಟು ಮತ್ತು ಎಳೆ ಎಳೆದಾದಂಥ ಸೊಪ್ಪನ್ನು ನಾನು ಕಟ್ ಮಾಡಿಬಿಟ್ಟು ಇವತ್ತು ಪಲ್ಯವನ್ನು ಮಾಡ್ಕೊಳ್ತೇನೆ. ನಮ್ಮ ಅಮ್ಮ, ನಮ್ಮ ಅಜ್ಜಿ ಅಂತೂ ಇದನ್ನು ತುಂಬ ಮಾಡ್ತಾ ಇರೋರು. ತುಂಬ ವಿಶೇಷವಾಗಿರುತ್ತೆ ಆ ಪಲ್ಯ ಅಂತೂ, ಟೇಸ್ಟು ಹಾಗೆ. ಮತ್ತು ಇದು ನಮಗೆ ಮೈಕೈ ಹಿಡ್ಕೊಳ್ಳೋದು, ವಾತ, ಬೆನ್ನು ನೋವು, ಕೈಕಾಲು ಹಿಡ್ಕೊಳ್ಳೋದು, ಗ್ಯಾಸ್ಟ್ರಿಕ್ ಇರುವವರು ಮತ್ತು ಬ್ಯಾಡ್ ಕೊಲೆಸ್ಟ್ರಾಲ್ ಇರುವವರು ಎಲ್ಲ ಇದನ್ನು ಮಾಡ್ಕೊಂಡು ತಿನ್ನಬೇಕಂತೆ. ತುಂಬ ಒಳ್ಳೆಯದಿದು. ಇದು ಹಳ್ಳಿಗಳಲ್ಲಂತೂ ತುಂಬ ಸಿಗುತ್ತೆ. ಇದನ್ನು ನನಗೆ ಇವತ್ತು ಎಷ್ಟು ಬೇಕಷ್ಟು ನಾನು ಕಟ್ ಮಾಡಿಕೊಂಡು ಒಂದೊಂದೇ ಸೊಪ್ಪನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಅದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈಗ ಅದನ್ನು ಈ ಥರ ಎಳೆ ಎಳೆಯದಾಗಿ ತಿಳು ತಿಳುವಾಗಿ ಅದನ್ನು ಕಟ್ ಮಾಡ್ಕೊಳ್ಬೇಕು ನೋಡಿ. ತುಂಬ ಚೆನ್ನಾಗಾಗತ್ತೆ ಈ ಥರ ಕಟ್ ಮಾಡ್ಕೊಳ್ಬೇಕು. ಈಗ ಅದ್ರ ಜೊತೆ ಹಾಕಲಿಕ್ಕೆ ನಾನಿಲ್ಲಿ ಒಂದು ಟೊಮೆಟೊ, ಒಂದು ಈರುಳ್ಳಿ, ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಒಂದು ಬಾಣಲೆ ತೊಗೊಂಡು ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆ ಹಾಕ್ಕೊಳ್ತಾ ಇದ್ದೆ ನಾನು. ಮಾಮೂಲಿ ಒಗ್ಗರಣೆಯನ್ನು ಮಾಡ್ಕೊಳ್ಳೋಣ. ಸಾಸಿವೆ, ಒಣಮೆಣಸಿನ್ಕಾಯಿ, ಕರಿಬೇವು ಮತ್ತು ಜಜ್ಜಿದ ಬೆಳ್ಳುಳ್ಳಿ ಹಾಕ್ಬಿಟ್ಟು ಒಗ್ಗರಣೆ ತಯಾರಾದಮೇಲೆ ಚಿಕ್ಕದಾಗಿ ಕಟ್ ಮಾಡಿದಂಥ ಈರುಳ್ಳಿಯನ್ನು ಹಾಕ್ಕೊಳ್ಬೇಕು. ಈರುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಸರಿಯಾಗಿ ಮೆತ್ತಗಾಗೋ ತನಕ ಇದನ್ನು ಸ್ವಲ್ಪ ಹೊತ್ತು ಇದನ್ನು ಬೇಯಿಸ್ಕೊಳ್ಬೇಕು. ಇದು ಚೆನ್ನಾಗಿ ಬೆಂದ ಮೇಲೇ ಈಗ ಕಟ್ ಮಾಡಿದಂಥ ಸೊಪ್ಪನ್ನು ಹಾಕ್ಕೊಳ್ಳೋಣ. ತುಂಬ ವಿಶೇಷವಾಗಿರುತ್ತೆ ಈ ಒಂದು ಪಲ್ಯನ. ಒಮ್ಮೆ ನೀವು ಟ್ರೈ ಮಾಡಿದರೆ ಅಷ್ಟು ಟೇಸ್ಟಿನೂ ಹಾಗೆ ಅಷ್ಟು ಚೆನ್ನಾಗಿರುತ್ತೆ. ಮತ್ತೆ ಮತ್ತೆ ನೀವು ಎಲ್ಲೇ ಸಿಕ್ಕಿದ್ರೂ ಬಿಡಲ್ಲ, ಅಷ್ಟು ಚೆನ್ನಾಗಿರುತ್ತೆ ಈ ಪಲ್ಯ. ನೀವು ಖಂಡಿತ ಮಾಡ್ಕೊಳ್ಳಿ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ದು ತಿಳಿಸ್ಬೇಕು. ನಾನು ಸೊಪ್ಪು ಹಾಕಿದ ನಂತರ ಅದ್ರ ಜೊತೆಯಲ್ಲಿ ಕಟ್ ಮಾಡಿದಂಥ ಟೊಮೆಟೊ ಕೂಡ ಹಾಕಿದ್ದೆ. ಈಗ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ, ನೀರು ಹಾಕಬಾರ್ದು, ಹಾಗೆಯೇ ಆ ಎಣ್ಣೆಯಲ್ಲಿನ ಅದನ್ನು ಬೇಯಿಸ್ಕೊಳ್ಬೇಕು. ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ ಸೊಪ್ಪಲ್ಲಿರೋದು.
ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಮುಚ್ಚಿ ಬೇಯಿಸ್ಕೊಂಡು ಒಂದು ಮೂರು ಸ್ಪೂನ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿಯನ್ನು ಹಾಕಿದ್ದೆ ನಾನಿಲ್ಲಿ. ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ನೀವು ಯಾವುದು ಪಲ್ಯಗೆ ಯಾವ ಖಾರದ ಪುಡಿ ಹಾಕ್ತೀರಲ್ಲ ಅದನ್ನೇ ಹಾಕ್ಕೊಳ್ಳೋದು. ನಾನು ಮನೆಯಲ್ಲೇ ಮಾಡಿದಂಥ ಖಾರದ ಪುಡಿ ಇದು. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಾಗೆ ಒಂದು ಸ್ಪೂನ್ ಆಗೋಷ್ಟು ಬೆಲ್ಲವನ್ನು ಹಾಕಿದ್ದೆ ನಾನಿಲ್ಲಿ. ಬೆಲ್ಲ ಹಾಕೋದ್ರಿಂದ ಸ್ವಲ್ಪ ಅದರ ಟೇಸ್ಟು ಚೆನ್ನಾಗಿ ಬರುತ್ತೆ, ಮತ್ತು ಈ ಸ್ವಲ್ಪ ಸೊಪ್ಪು ಕಹಿ ಇರುತ್ತೆ, ಸ್ವಲ್ಪ ಇರುತ್ತೆ, ತುಂಬ ಕಹಿ ಏನಿರಲ್ಲ. ಬೆಲ್ಲ ಹಾಕೋದ್ರಿಂದ ಸ್ವಲ್ಪ ಚೆನ್ನಾಗೇ ಬರುತ್ತೆ ಟೇಸ್ಟು ಕೂಡ. ಬೆಲ್ಲ ಬೇಡ ಅಂದರೆ ನೀವು ಹಾಗೇನೂ ತಿನ್ಬೋದು. ಇದನ್ನು ಬೆಲ್ಲ ಖಾರ ಎಲ್ಲ ಹಾಕಿದ ಮೇಲೆ ಸ್ವಲ್ಪ ಹೊತ್ತು ಇದನ್ನು ಮುಚ್ಚಿ ಬೇಯಿಸ್ಕೊಂಡಿದ್ದೆ ನಾನೀಗ. ಪಲ್ಯನೂ ರೆಡಿಯಾಗಿದೆ. ನಾನು ಚಪಾತಿನೂ ಕೂಡ ರೆಡಿ ಮಾಡಿಟ್ಟಿದ್ದೆ. ಚಪಾತಿ ಜೊ ಜೊತೆ ಮತ್ತು ರೊಟ್ಟಿದ ಜೊ ರೊಟ್ಟಿ ಮಾಡಿದಾಗಲೂ ಚಪಾತಿ ಜೊತೆ ಅಂತೂ ಸೂಪರಾಗಿರುತ್ತೆ. ನೀವು ಸೈಡ್ ಡಿಶ್ ಆಗಿಯೂ ಇದನ್ನು ತಿನ್ಬೋದು. ಅಷ್ಟು ಒಂದು ಟೇಸ್ಟ್ ಆಗಿರುವಂಥ ಪಲ್ಯ ರೆಡಿಯಾಗಿದೆ ನೋಡಿ. ನೀವು ಒಮ್ಮೆ ಮಾಡಿ ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿಸಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ thank you.